ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಎಲ್ರಿಗೂ ಗೊತ್ತಿರುವಂಥ ಒಂದು ಸುಲಭವಾದ ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ರವೆ ಉಂಡೆನ ಚಿರೋಟಿ ರವೆಲೂ ಮಾಡ್ಬೋದು, ಬಾಂಬೆ ರವೆಲೂ ಮಾಡ್ಕೋಬೋದು. ಚಿರೋಟಿ ರವೆಲಿ ಮಾಡಿದರೆ ಸ್ವಲ್ಪ ನಿಮಗೆ ಉಂಡೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ದೀಪಾವಳಿ ಹಬ್ಬನೂ ಬರ್ತಿದೆ, ಇದನ್ನು ಫಲಹಾರಕ್ಕಾಗಿ ಕೂಡ ಮಾಡ್ಕೋಬೋದು ನೀವು ದೀಪಾವಳಿ ಸ್ವೀಟ್ಸ್ ಥರ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದನ್ನು ಸಕ್ಕರೆ ಪುಡಿ ಹಾಕಿಯೂ ಮಾಡ್ಬೋದು, ಸಕ್ಕರೆ ಪಾಕ ತೆಗೆದು ಕೂಡ ಈ ಉಂಡೆನ ಮಾಡ್ಕೋಬೋದು.
ನೋಡಿ, ಹದ 1 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ ನಾನು. ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಬಾಂಬೆ ರವೆ ತೊಗೊಂಡ್ರೆ ಸ್ವಲ್ಪ ಮಿಕ್ಸಿಗೆ ಹಾಕಿ ಸಣ್ಣ ಮಾಡಿಕೊಂಡು ಆಮೇಲೆ ತೊಗೋಬೋದು. ತುಪ್ಪನ ಇದೇ ಕಪ್ಪಲ್ಲಿ 1/4 ಕಪ್ಪಷ್ಟು ತುಪ್ಪ ತೊಗೋಬೇಕು.
ತುಪ್ಪ 1/4 ಕಪ್ಪಷ್ಟು ಹಾಕೋತಾ ಇದ್ದೀನಿ ನಾನು. ತುಪ್ಪ ಬಿಸಿ ಆಗುವಾಗ ಸ್ವಲ್ಪ ಗೋಡಂಬಿ ತುಂಡುಗಳನ್ನು ಹಾಕುತ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕೆಂಪಾಗುವಾಗ ದ್ರಾಕ್ಷಿ ಹಾಕೊಳ್ಳೋಣ. ನೋಡಿ, ದ್ರಾಕ್ಷಿನೂ ಕಾಯ್ತಾ ಇದೆ. ಈಗ ರವೆ ಹಾಕೊಳ್ಳೋಣ. ಸಣ್ಣ ಉರಿಯಲ್ಲಿ ಒಂದು 6ರಿಂದ 7 ನಿಮಿಷ ಹುರ್ಕೋಬೇಕು. ಒಂದು 6 ನಿಮಿಷ ರವೆ ಹುರ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ನಾವು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ.
ನಾನು ರವೆ ತೊಗೊಂಡು ಬಟ್ಲಲ್ಲೇ 1/4 ಬಟ್ಲಷ್ಟು ಒಣ ಕೊಬ್ಬರಿ ತುರಿನ ಹಾಕುತ್ತಾ ಇದ್ದೀನಿ. ತುರಿಯನ್ನು ಮಿಕ್ಸಿಯಲ್ಲಿ ಮತ್ತೊಮ್ಮೆ ನಾನು ಸಣ್ಣದಾಗಿ ಹರ್ಕೊಂಡಿದ್ದೀನಿ. ಇದನ್ನೀಗ ಹಾಕ್ಕೊಳ್ಳೋಣ. ಇದನ್ನು ಒಂದು ನಿಮಿಷ ಬೆರೆತ್ಕೊಳ್ಳೋ ಥರ ಕೈ ಆಡಿಸ್ಕೊಳ್ಳಿ. ಈಗ ಇದೇ ಬಟ್ಲಲ್ಲಿ ಒಂದು 3/4 ಬಟ್ಲಷ್ಟು ಸಕ್ಕರೆ ಪುಡಿ ತಗೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋಣ ಈಗ. ಈಗ ಸ್ಟವ್ ಆಫ್ ಮಾಡಿಕೊಂಡು ಸಕ್ಕರೆ ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಪುಡಿಯೆಲ್ಲ ಕಲಿಸ್ಕೊಂಡಿದ್ದೀನಿ ನಾನು. ಇದು ಸ್ವಲ್ಪ ಆರಲಿ, ಆಮೇಲೆ ಉಂಡೆ ಕಟ್ಕೊಳ್ಳೋಣ. ರವೆ ಮಿಶ್ರಣ ಸ್ವಲ್ಪ ಆರಿದೆ, ಈಗ ಉಂಡೆ ಕಟ್ಕೊಳ್ಳೋಣ. 1 ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿಸಿ ಆರಿಸಿದ ಹಾಲನ್ನು ಹಾಕ್ಕೊಂಡು ಕಟ್ಕೊಳ್ಳಿ. ನೀವೊಂದು 8-10 ದಿವಸದವರೆಗೂ ಇಡ್ತೀರಿ ಅಂದರೆ ಹಾಲು ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಬಿಸಿನೀರು ಹಾಕಿ ಕಟ್ಕೋಬೇಕಾಗತ್ತೆ.
ಈ ಥರ ಕೈಯಲ್ಲಿ ಹಿಡಿಸೋಷ್ಟು ರವೆನ ತಗೊಂಡು ಉಂಡೆ ಕಟ್ಕೊಳ್ಳಿ. ಸ್ವಲ್ಪ ಒತ್ತಿ ಒತ್ತಿ ಕಟ್ಕೊಳ್ಳಿ ಉದುರ್ದಂಗೆ. ಇದೇ ಥರ ಎಲ್ಲ ಉಂಡೆನೂ ಕಟ್ಕೊಳ್ಳೋಣ. ನೋಡಿ, ಒಂದೊಂದು ಉಂಡೆ ಕಟ್ಟುವಾಗ ಈ ಥರ ದ್ರಾಕ್ಷಿ ಅಥವಾ ಗೋಡಂಬಿ ಉಂಡೆ ನಡುವೆ ಬರೋ ಥರ ಕಟ್ಕೊಳ್ಳಿ, ಕಾಣೋ ಥರ ಕಟ್ಕೊಳ್ಳಿ. ನೋಡಿ, ಇಷ್ಟು ಉಂಡೆಗಳಾಗಿದೆ ಒಂದು ಬೌಲು ರವೆಯಲ್ಲಿ ನನಗೆ. ಈ ರವೆ ಉಂಡೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.